ಅಗ್ರಹಾರ ಜೈಲಿನಲ್ಲಿ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರ ವಿಚಾರಣೆಗೆ ಹಾಜರಾಗ್ತಾ ಇಲ್ಲ ನಟ ಧನ್ವೀರ್ ಅವರು. ವಿಚಾರಣೆಗೆ ಹಾಜರಾಗದೆ ತಪ್ಪಿಸಿಕೊಳ್ತಿದ್ದಾರಾ ನಟ ಧನ್ವೀರ್? ದರ್ಶನ್ ಆಪ್ತ ಧನ್ವೀರ್ಗೆ ಇಂದು ಮತ್ತೊಂದು ನೋಟಿಸ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಸೋಮವಾರ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಇದೀಗ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿದ್ದಾರಂತೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಆ ಒಂದು ಜೈಲಿನ ವಿಡಿಯೋಸ್ಗಳು ಇದೇ ಒಂದು ಪ್ರಕರಣದಲ್ಲಿ ನಟ ಧನ್ವೀರ್ ಅವರ ವಿಚಾರಣೆ ಈಗಾಗಲೇ ಒಂದು ಬಾರಿ ನಡೆದಿದೆ. ತದನಂತರ ಅವರಿಗೆ ಮತ್ತೊಂದು ವಿಚಾರಣೆ ಬರಬೇಕು ಅಂತ ಹೇಳಿ ಅವರಿಗೆ ನೋಟಿಸ್ ಕೂಡ ಹೋಗಿರುತ್ತೆ. ಆದ್ರೆ ತಪ್ಪಿಸ್ಕೊಳ್ತಿದ್ದಾರೆ ನಟ ಧನ್ವೀರ್, ವಿಚಾರಣೆಗೆ ಹಾಜರಾಗದೆ ತಪ್ಪಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ದರ್ಶನ್ ಆಪ್ತ ಧನ್ವೀರ್ಗೆ ಇಂದು ಮತ್ತೊಂದು ನೋಟಿಸ್ ಹೋಗ್ತಾ ಇದೆ. ಸೋಮವಾರ ವಿಚಾರಣೆಗೆ ಬರಲೇಬೇಕು ಅಂತ ಹೇಳಿ ಇದೀಗ ಮತ್ತೊಂದು ನೋಟಿಸ್ ಕೊಟ್ಟಿದ್ದಾರಂತೆ ಪೊಲೀಸವರು. ಹಾಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಲ್ಲಿರುವಂತಹ ಅಪರಾಧಿಗಳಿಗೆ ಐಷಾರಾಮಿ ಜೀವನವನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಡಿಯೋಗಳು ಇತ್ತೀಚೆಗಷ್ಟೇ ವೈರಲ್ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ನಟ ದರ್ಶನ್ ಅವರಿಗೆ ಒಂದು ದಿಮ್ಮು ಅಥವಾ ಕನಿಷ್ಠ ಸೌಲಭ್ಯವೂ ಕೊಡ್ತಾ ಇಲ್ವಾ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳ್ತಾ ಬರ್ತಾ ಇತ್ತು. ಹಾಗಾಗಿ ಇದರ ಬೆನ್ನಲ್ಲೇ ಸ್ವಲ್ಪ ದಿನ ಆದ ನಂತರ ಈ ವಿಡಿಯೋಸ್ಗಳು ವೈರಲ್ ಆಗುತ್ತೆ. ಅಂದ್ರೆ ಈ ಒಂದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಪರಾಧಿಗಳಿಗೆ, ಕ್ರಿಮಿಗಳಿಗೆ, ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ಗಳಿಗೆ ಐಷಾರಾಮಿ ಜೀವನ ಕೊಡ್ತಿದ್ದಾರೆ ಅನ್ನುವಂಥ ವಿಡಿಯೋಸ್ಗಳು ವೈರಲ್ ಆಯಿತು. ಅದಾದ ನಂತರ ದಿಢೀರಾಗಿ ನಟ ಧನ್ವೀರ್ ಅವರ ಮೇಲೆ ಅನುಮಾನ ಬರುತ್ತೆ. ಬಹುಶಃ ನಟ ಧನ್ವೀರ್ ಅವರೇ ದರ್ಶನ್ ಅವರ ಆಪ್ತರಾಗಿರುವಂತದ್ದು, ಹಾಗಾಗಿ ಇವರೇ ಈ ಒಂದು ವಿಡಿಯೋಸ್ಗಳನ್ನ ವೈರಲ್ ಮಾಡಿರಬಹುದು ಅನ್ನುವಂಥ ಒಂದು ಅನುಮಾನ ಯಾವಾಗ ಶುರುವಾಗುತ್ತಲ್ಲ ಆ ಸಂದರ್ಭದಲ್ಲಿ ನಟ ಧನ್ವೀರ್ ಅವರನ್ನ ಅರೆಸ್ಟ್ ಮಾಡ್ತಾರೆ. ಮಧ್ಯರಾತ್ರಿ ಸಿಬಿಐ ಪೊಲೀಸರು ಅರೆಸ್ಟ್ ಮಾಡಿ ತದನಂತರ ವಿಚಾರಣೆ ನಡೆಸ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ನಟ ಧನ್ವೀರ್ ಯಾವುದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಯಾವುದೇ ವಿಡಿಯೋಸ್ ನಾನು ವೈರಲ್ ಮಾಡಿಲ್ಲ ಅಥವಾ ಈ ವಿಡಿಯೋಸ್ ನನಗೆ ಸಿಕ್ಕಿಲ್ಲ ಅಥವಾ ನನ್ನ ಮೊಬೈಲಲ್ಲೂ ಇಲ್ಲ ಅಂತ ಹೇಳ್ತಾರೆ. ತದನಂತರ ಆ ಒಂದು ಮೊಬೈಲ್ನಲ್ಲೂ ಕೂಡ ನಟ ಧನ್ವೀರ್ ಅವರ ಮೊಬೈಲ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸಿ ತದನಂತರ ರಿಟ್ರೀವ್ಗೂ ಕೂಡ ಕಳಿಸಿರ್ತಾರೆ. ಇಷ್ಟೆಲ್ಲ ಆದ ನಂತರ ಸುಮಾರು ಒಂದು ಮೂರು ಅಥವಾ ನಾಲ್ಕು ದಿನ ಆದ ನಂತರ ಮತ್ತೊಮ್ಮೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಅವರಿಗೆ ಮಾಹಿತಿ ಕೊಟ್ಟಿರ್ತಾರೆ, ಸೂಚನೆ ಕೊಟ್ಟಿರ್ತಾರೆ. ಆದ್ರೆ ವಿಚಾರಣೆಗೆ ಹೋಗಿರೋದಿಲ್ಲ. ಮೊನ್ನೆ ಕೂಡ ನಟ ಧನ್ವೀರ್ ಅವರು ವಿಚಾರಣೆಗೆ ಹೋಗಿಲ್ಲ. ಹಾಗಾಗಿ ಇವತ್ತು ಮತ್ತೊಂದು ನೋಟಿಸ್ ಕೊಡ್ತಿದ್ದಾರೆ. ಕನಿಷ್ಠ ಸೋಮವಾರ ಆದ್ರೂ ನಟ ಧನ್ವೀರ್ ಅವರು ಈ ಒಂದು ವಿಚಾರಣೆಗೆ ಹಾಜರಾಗಲೇಬೇಕು ಅಂತ ಹೇಳಿ ಇದೀಗ ಮತ್ತೊಂದು ನೋಟಿಸ್ ಕೂಡ ಹೋಗಿದೆ ಅಂತೆ. ಇನ್ನು ತಮ್ಮ ವಕೀಲರ ಮೂಲಕ ಕಾಲಾವಕಾಶ ಕೇಳಿದ್ರು ನಟ ಧನ್ವೀರ್. ಧನ್ವೀರ್ ಸದ್ಯ ಟ್ರಿಪ್ ನಲ್ಲಿ ಇದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ ವಕೀಲರು. ಆದ್ರೆ ವಿಚಾರಣೆಗೆ ಹಾಜರಾಗಿಲ್ಲ ದರ್ಶನ್ ಆಪ್ತ ಧನ್ವೀರ್. ನವೆಂಬರ್ ಹತ್ತರಂದು ಧನ್ವೀರ್ ವಿಚಾರಣೆ ನಡೆಸಿ ವಾಪಸ್ ಕಳಿಸಿದ್ರು ಪೊಲೀಸರು. ನವೆಂಬರ್ ಹತ್ತನೇ ತಾರೀಕು ಮೊದಲನೇದಾಗಿ ನಟ ಧನ್ವೀರ್ ಅವರು ಮಧ್ಯರಾತ್ರಿ ಅರೆಸ್ಟ್ ಆಗ್ತಾರೆ. ತದನಂತರ ವಿಚಾರಣೆ ನಡೆಯುತ್ತೆ, ವಾಪಸ್ ಕಳಿಸ್ತಾರೆ. ಮಧ್ಯರಾತ್ರಿಯಿಂದ ಬೆಳಗ್ಗೆ ಸುಮಾರು ಹತ್ತು ಹತ್ತುವರೆವರೆಗೂ ವಿಚಾರಣೆ ನಡೆಸಿ ವಾಪಸ್ ಕಳಿಸಿರ್ತಾರೆ ಪೊಲೀಸರು. ಆದ್ರೆ ಅದಾದ ನಂತರ ಸುಮಾರು ಮೂರು ಅಥವಾ ನಾಲ್ಕು ದಿನ ಆದ ನಂತರ ವಾಪಸ್ ಮತ್ತೊಂದು ನೋಟಿಸ್ ಹೋಗುತ್ತೆ ಅವರಿಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಅವರು ಸದ್ಯಕ್ಕೆ ಬೇರೆ ಕಡೆ ಇದ್ದಾರೆ ಅಂತಂದ್ರೆ ಈಗಾಗಲೇ ಯಾವಾಗ ಅವ್ರನ್ನ ಅರೆಸ್ಟ್ ಮಾಡಿರ್ತಾರೋ ಅದು ಕೂಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರನೇ ಅವ್ರಿಗೆ ಅರೆಸ್ಟ್ ಮಾಡಿರ್ತಾರೆ. ಅವಾಗೆಲ್ಲ ಹೊರದೇಶಕ್ಕೆ ಹೊರಟಿದ್ದಾರೆ ನಟ ಧನ್ವೀರ್ ಅನ್ನೋ ಮಾಹಿತಿ ಇತ್ತು ಆವಾಗಲೇ. ಹಾಗಾಗಿ ಬಹುಶಃ ಏನಾದ್ರೂ ಧನ್ವೀರ್ ಅವರು ಎಸ್ಕೇಪ್ ಆಗ್ತಿದ್ದಾರಾ ಅನ್ನುವಂಥ ಅನುಮಾನವೂ ಶುರುವಾಯಿತು. ಆದ್ರೆ ಇಲ್ಲಿ ಇಲ್ಲ, ಬೇರೆ ಏನೋ ಕೆಲಸದಿಂದ ಅವರು ಹೊರದೇಶಕ್ಕೆ ಹೋಗ್ತಾ ಇದ್ದೀನಿ ಅಂತ ಪೊಲೀಸರ ಮುಂದೆ ಹೇಳಿದ್ರು. ಆದ್ರೆ ವಿಚಾರಣೆ ಆದ ನಂತರ ಮತ್ತೊಮ್ಮೆ ಇದೀಗ ತಮ್ಮ ವಕೀಲರ ಮೂಲಕವೇ ಸ್ವಲ್ಪ ಟೈಮ್ ಅನ್ನ ಕೇಳಿದ್ದಾರೆ ಧನ್ವೀರ್ ಅವರು. ಕಾರಣ ಏನು ಅಂತಂದ್ರೆ, ಸದ್ಯ ನಾನು ಟ್ರಿಪ್ ಅಲ್ಲಿ ಇದ್ದೀನಿ ಅಂತ ಹೇಳಿದಾರಂತೆ. ಈಗಾಗಲೇ ಅವರು ಹೊರದೇಶಕ್ಕೆ ಹೋಗ್ತಾ ಇದ್ರು, ಇದೇ ಸಂದರ್ಭದಲ್ಲಿ ಅರೆಸ್ಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಇತ್ತು. ಅದಾದ್ಮೇಲೆ ಅವರ ಟ್ರಿಪ್ ಕ್ಯಾನ್ಸಲ್ ಆಗಿತ್ತು. ಅದಾದ ಮೇಲೆ ಬಹುಶಃ ವಿಚಾರಣೆ ಮುಗಿಸ್ಕೊಂಡು ಅವರು ಟ್ರಿಪ್ ಹೋಗಿರಬಹುದು. ಹಾಗಾಗಿ ಈ ಒಂದು ಟ್ರಿಪ್ ಅಲ್ಲಿ ಇದ್ದೀನಿ ಸದ್ಯಕ್ಕೆ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿ ತಮ್ಮ ವಕೀಲರ ಮೂಲಕ ಅವರು ಒಂದು ಟೈಮ್ ಕೇಳಿದ್ದಾರಂತೆ. ಹಾಗಾಗಿ ನವೆಂಬರ್ ಹತ್ತರಂದು ವಿಚಾರಣೆ ನಡೆಸಿ ವಾಪಸ್ ಕಳಿಸಿದ್ರು. ಇದೀಗ ಮತ್ತೊಮ್ಮೆ ಸೋಮವಾರ ಕನಿಷ್ಠ ಪಕ್ಷ ಅದೇನ್ ಟ್ರಿಪ್ ಇದ್ರು ಅಷ್ಟೇ, ಅದೇನಿದ್ರು ಅಷ್ಟೇ, ವಾಪಸ್ ವಿಚಾರಣೆಗೆ ಹಾಜರಾಗಲೇಬೇಕು ಅಂತೇಳಿ ಇದೀಗ ಕಡಾಖಂಡಿತವಾಗಿ ಪೊಲೀಸರು ಕೂಡ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸೋಮವಾರ ಆದ್ರೂ ಕನಿಷ್ಠ ಪಕ್ಷ ನಟ ಧನ್ವೀರ್ ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ, ಮತ್ತೊಮ್ಮೆ ಏನಾದ್ರೂ ತಪ್ಪಿಸ್ಕೊಳ್ತಾರಾ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.